ನಮಸ್ತೆ ಸ್ನೇಹಿತರೆ, ನಾನು Naveen KR Pete. ನನಗೆ ಇವತ್ತು ಸ್ವಲ್ಪ KR ಪೇಟೆಯಲ್ಲಿ ಕೆಲಸ ಇತ್ತು ಅಂತ KR ಪೇಟೆಗೆ ಹೋಗಿದ್ದೆ. ಕೆಲಸ ಮುಗಿಸ್ಕೊಂಡು ಊಟ ಮಾಡೋಣ ಅಂತ ರಾಮದಾಸ್ ಹೋಟ್ಲ್ ಹತ್ರ ಹೋಗಿ ಊಟ ಮಾಡಿಕೊಂಡು ಹೊರಗಡೆ ಬಂದೆ. ಹೊರಗಡೆ ಬರೋ ನೋಡ್ತೀನಿ, ರಾಮದಾಸ್ ಆಪೋಸಿಟೇ ನಮ್ಮ ಸ್ನೇಹಿತ ಸತೀಶ್ ಅಂತ ನನ್ನ ಕ್ಲಾಸ್ಮೇಟು ಒಂದು ಚಿಕ್ಕದಾಗಿ ಒಂದು ಬಟ್ಟೆ ವ್ಯಾಪಾರ ಮಾಡ್ಕೊಂಡು ಚಿಕ್ಕದಾಗಿ ಬೀದಿಲಿ ಬೀದಿ ಬದಿ ವ್ಯಾಪಾರಿ ಥರ ಒಂದು ಒಳ್ಳೆ ಅಲ್ಲಿ ಮಾಡ್ಕೊಂಡು ನಿಂತಿದ್ದ. ಅಲ್ಲಿ ನೋಡಿದೆ, ನನ್ನ ಸ್ನೇಹಿತ ಏನಕ್ಕೆ ಇಲ್ಲಿದ್ದಾನೆ ಅಂದ್ಬಿಟ್ಟು ನಾನು ಅಲ್ಲಿ ಹೋಗಿ ನೋಡಿದೆ. ಅವನು ಬಟ್ಟೆ, ಒಳ್ಳೊಳ್ಳೆ ಬಟ್ಟೆಗಳು, ಕಾಸ್ಟ್ಲಿ ಬಟ್ಟೆಗಳು ಮತ್ತು ಒಳ್ಳೆ ಬ್ರ್ಯಾಂಡೆಡ್ ಬಟ್ಟೆಗಳನ್ನೇ ಸೇಲ್ ಮಾಡ್ತಾಯಿದ್ದ. ನಾನು ಅಲ್ಲಿ ಹೋಗಿ ನಾನು ಎಲ್ಲ ವಿಚಾರಿಸಿದಾಗ ಬಟ್ಟೆ, ಒಳ್ಳೆ ಬಟ್ಟೆಗಳು, ಒಳ್ಳೆ ಕ್ಲಾತ್ಗಳು, ಒಳ್ಳೆ ಜರ್ಕಿನು, ಸ್ವೆಟ್ರು, ವೇಲು ಎಲ್ಲ ಸೇಲ್ ಮಾಡ್ತಾಯಿದ್ದ. ನಾನು ಕೇಳಿದೆ, ಇದೇನು ಇಷ್ಟೊಂದು ಚೆನ್ನಾಗಿರೋ ಬಟ್ಟೆನ ಬರೀ 150 200 ರೂಪಾಯಿಗೆ ಸೇಲ್ ಮಾಡ್ತಾ ಇದೆಯಲ್ಲ ಅಂತ. ಅವನು ಹೇಳಿದ್ದು, ಅವರು ಫ್ಯಾಕ್ಟ್ರಿಲಿ ಏನು ಒಂದು ಪಾಯಿಂಟಿಂದ ರಿಜೆಕ್ಟ್ ಆಗಿರ್ತೀಯಂತೆ ಆ ಬಟ್ಟೆಗಳ ಇವನು ಹೋಲ್ಸೇಲ್ ಆಗಿ ತಗೊಬಂದು ಇಲ್ಲಿ ಸೇಲ್ ಮಾಡ್ತಾನೆ 150, 200, 250 ರೂಪಾಯಿಗೆ. ಬಟ್ ಅದು ದೊಡ್ಡ ಅಂಗಡಿಗಳಲ್ಲಿ ಮಾರುವಂಥ ಬಟ್ಟೆಗಳು, ಅಲ್ಲೆಲ್ಲ ಸ್ವಲ್ಪ ಜಾಸ್ತಿನೇ ಇರುತ್ತೆ ಅಮೌಂಟು. ಇವನು 150, 200, 300 ರೂಪಾಯಿಗೆಲ್ಲ ಸೇಲ್ ಮಾಡ್ತಾನೆ. ಬಟ್ಟೆ ಮಾತ್ರ ಸೂಪರಾಗಿತ್ತು. ಮತ್ತು ಆ ಬಟ್ಟೆ ಅಂಗಡಿ ಪಕ್ಕದಲ್ಲೇ ಖಾನ್ ಅಂತ ನಮ್ಮ ಸ್ನೇಹಿತರು, ಅವ್ರದ್ದು ಒಂದು ಹೂ ಗಿಡಗಳನ್ನ ತಂದು ಮಾರೋದು. ಸುಮಾರು ಬೇರೆ ಕಡೆ ಎಲ್ಲ ತಂದು, ಬೇರೆ ಡಿಸ್ಟಿಕಲ್ಲೆಲ್ಲ ತಂದು ಒಳ್ಳೊಳ್ಳೆ ಗಿಡಗಳು, ಏಲಕ್ಕಿ ಗಿಡ ಮತ್ತು ಗುಲಾಬಿ ಗಿಡ ಮತ್ತು ಬೇರೆ ಬೇರೆ ಥರ ಎಲ್ಲ ಶೋ ಗಿಡಗಳು, ಪಾಟ್ಗಳು, ಪಾಟು ಸಹ ಮಾರ್ತಾರೆ ಇವರು. ಚೆನ್ನಾಗಿದೆ. ಬಂದು ನೀವು ಇಲ್ಲಿ ನೋಡ್ಬೋದು. ಕಡಿಮೆ ರೇಟಲ್ಲೆಲ್ಲ ಎಲ್ಲ ಥರದ ಗುಲಾಬಿ ಗಿಡಗಳು ಅವೆ, ಆಮೇಲೆ ಶೋ ಗಿಡಗಳು ಎಲ್ಲ ಚೆನ್ನಾಗಿ ಇದು ಮಾಡಿದ್ದಾರೆ, ಮಾರ್ತಾ ಇದ್ದಾರೆ. ಆಮೇಲೆ ಮನೆ ಮುಂದೆ ಹಾಕೋ ಎಲ್ಲ ಶೋ ಗಿಡಗಳೆಲ್ಲ ಸೇಲ್ ಮಾಡ್ತಾ ಇದ್ದಾರೆ ಕಡಿಮೆ ರೇಟ್ಗೆ. ಇವರು ಸಹ ಕಡಿಮೆ ರೇಟ್ಗೆ ಸೇಲ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಬಂದು ಇಲ್ಲಿ ಅವರು ಇವ್ರ ಕಾಂಟ್ಯಾಕ್ಟ್ ನಂಬರು ನಾನು ಸ್ಕ್ರೀನಲ್ಲಿ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಬಂದು ಎಲ್ಲ ಪರ್ಚೇಸ್ ಮಾಡಿ. ಒಳ್ಳೊಳ್ಳೆ ಬಟ್ಟೆಗಳು, ಗಿಡಗಳು ಸೇಲ್ ಮಾಡ್ತಾವ್ರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ.